ಈ Accupressure ಸಿಸ್ಟಮ್ ಅಲ್ಲಿ ತುಂಬಾ ಜನ ಇದನ್ನ ಮೆಡಿಸಿನ್ ತರ ಇದನ್ನು ರಿಲೀಫ್ ಕೊಡುತ್ತೆ ಅನ್ಕೊಂಡಿದ್ದೀರಾ. ಇಲ್ಲ, ಇದು ರಿಲೀಫ್ ಕೊಡೋ ಸಿಸ್ಟಮ್ ಅಲ್ಲ. ಇನ್ಸ್ಟೆಡ್ ಆಫ್ that ಇದೇನ್ ಮಾಡುತ್ತೆ ಅಂದ್ರೆ ನಿಮಗೆ ನೀವು ವಾಸಿ ಆಗೋದಕ್ಕೆ ನಿಮ್ಗೊಂದು ಸಹಾಯ ಮಾಡುತ್ತೆ. ಹೇಗೆ ಅಂತಂದ್ರೆ, ಜಸ್ಟ್ ಒಂದು ಮೆರಿಡಿಯನ್ ಸಿಸ್ಟಮ್ ನೀನ್ ನೋಡಿ, ನಾನು ತೋರಿಸಿದ್ದೆ ಅಲ್ವಾ ಇಷ್ಟೊತ್ತು. ನೋಡಿ, ಈ ಎಲ್ಲಾ ಮೆರಿಡಿಯನ್ಸ್ ಬಾಡಿನಲ್ಲಿ ಫ್ಲೋ ಆಗ್ತಿರುತ್ತೆ. ಅದೇ ತರ ಈ ಎಲ್ಲಾ ಮರ್ಮ ಪಾಯಿಂಟ್ಸ್ನು ಬಾಡಿನಲ್ಲಿ ಬೇರೆ ಬೇರೆ ಪಾಯಿಂಟ್ಸು ಎನರ್ಜಿನ ಹಿಡ್ದಿಟ್ಟಿಕೊಂಡಿರುತ್ತೆ. ಇದನ್ನ ಇನ್ನೂ ರಿಯಲ್ ಟೈಮ್ ಎಕ್ಸಾಂಪಲ್ಸಿಗೆ ಕೋರಿಲೇಟ್ ಮಾಡೋದಾದ್ರೆ, ನದಿ ಎಲ್ಲ ಕಡೆನೂ ಫ್ಲೋ ಆಗುತ್ತಲ್ವಾ? ತುಂಗಭದ್ರಾ ಇದೆ, ಕಾವೇರಿ ಇದೆ, ಹೇಮಾವತಿ ಇದೆ. ಬಟ್ ಅಲ್ಲೆಲ್ಲಿ ನಾವು ಏನ್ ಮಾಡ್ತೀವಿ, ಚೆಕ್ ಡ್ಯಾಮ್ ಕಟ್ಟಿರ್ತೀವಿ, ಇರ್ತಾವಲ್ವಾ? ಸೊ ಯಾವಾಗ ನದಿ ಆಸುಪಾಸು ಗದ್ದೆ ಆಗಿರ್ಬೋದು, ಹೊಲಗಳಾಗಿರ್ಬೋದು, ಅದಕ್ಕೆ ನೀರು ಬೇಕಂದ್ರೆ ನಾವೇನ್ ಮಾಡ್ತೀವಿ, ಆ ಟ್ರಸ್ಟ್ ಗೇಟನ್ನು ಓಪನ್ ಮಾಡ್ಕೊಂಡು ನೀರು ತಗೋತೀವಿ. ಅದೇ ತರನೇ ನಿಮ್ಮ ಅಕ್ಯೂ ಪಾಯಿಂಟ್ಸ್ ಆಗಿರ್ಬೋದು, Acupuncture ಪಾಯಿಂಟ್ಸ್ ಆಗಿರ್ಬೋದು, ಇಲ್ಲ ಮರ್ಮ ಪಾಯಿಂಟ್ಸ್ ಆಗಿರ್ಬೋದು, ನೀವು ಏನು ಎನರ್ಜಿನ ಗಳಿಸಿ ಸಂಪಾದನೆ ಮಾಡಿರ್ತೀರ ಊಟದಿಂದ, ರೆಸ್ಟಿಂದ, ಆಕ್ಟಿವಿಟಿಯಿಂದ, ಆ ಎನರ್ಜಿ ಅಲ್ಲಿ ಸ್ಟೋರ್ ಆಗಿರುತ್ತೆ. ಒಂದೊಂದು ಕಡೆ ಒಂದೊಂದು ಎನರ್ಜಿ ಬೇರೆ ಬೇರೆ ಫಾರ್ಮಲ್ಲಿ ಸ್ಟೋರ್ ಆಗಿರುತ್ತೆ. ಕೆಲವೊಂದು ಪಾಯಿಂಟ್ಸ್ ಪ್ರೆಸ್ ಮಾಡಿದ್ರೆ ನಿಮ್ಮ ಬಾಡಿನಲ್ಲಿ ಡ್ರೈನೆಸ್ ಕ್ರಿಯೇಟ್ ಆಗುತ್ತೆ. ಕೆಲವೊಂದು ಪಾಯಿಂಟ್ಸ್ ಪ್ರೆಸ್ ಮಾಡಿದ್ರೆ ಮೋಷನ್ ಲೂಸ್ ಆಗುತ್ತೆ. ಇನ್ನೂ ಒಂದು ಪಾಯಿಂಟ್ಸ್ ಪ್ರೆಸ್ ಮಾಡಿದ್ರೆ ಮೋಷನ್ ಹಾರ್ಡ್ ಆಗುತ್ತೆ. ಯಾಕಾಗಿ ಹಂಗೆ ಅಂದ್ರೆ, ನೀವು ಎನರ್ಜಿ ಒಂದೇ ತರ ಇರಲ್ಲ. ನಾವು ನಮ್ಮ ಹಿರಿಯರು ಅದನ್ನ ಹೇಳಿದ್ದಾರೆ, ನಿಮ್ಮ ಎನರ್ಜಿ ಎಷ್ಟು ತರ ಇರುತ್ತೆ ಅಂದ್ರೆ 5 ತರ ಇರುತ್ತೆ. ಯಾವ ತರ? ಒಂದು ಚಲನೆಯಲ್ಲಿರೋದು, ವಿಂಡ್ ಎನರ್ಜಿ ಅಂತ ಕರಿತೀವಿ. ಎರಡನೇದು ಹೀಟ್ ಕ್ರಿಯೇಟ್ ಮಾಡೋದು. ಮೂರನೇದು ಹ್ಯುಮಿಡಿಟಿ, ಹ್ಯುಮಿಡಿಟಿ ಅಂದ್ರೆ ಸ್ವೆಟ್ಟನ್ನ ಕ್ರಿಯೇಟ್ ಮಾಡೋದು. ನಾಲ್ಕನೇದು ಡ್ರೈನೆಸ್, ಒಣಗಿಸೋದು. ಐದನೇ ಎನರ್ಜಿ ಬಂದ್ಬಿಟ್ಟು ತಂಪು ಮಾಡೋದು. ಇದನ್ನ ಪಂಚಮಹಾಭೂತಗಳಂತ ಕರೀತಾರೆ. ನಿಮ್ಮ ದೇಹ ಸುಲಲಿತವಾಗಿ ನಡಿಬೇಕು ಅಂತಂದ್ರೆ, ಇಲ್ಲ ಪ್ರಪಂಚನೇ ಸುಲಲಿತವಾಗಿ ನಡಿಬೇಕು ಅಂತಂದ್ರೆ ಈ ಐದು ಎನರ್ಜಿ ಬೇಕು.